ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಇವತ್ತೊಂದು ನವರತ್ನ ಸ್ಟೋನ್ದು ಒಂದು ಅದ್ಭುತವಾದಂಥ ನೆಕ್ಲೆಸ್ ಅನ್ನ ತಗೊಬಂದಿನಿ. ತುಂಬಾ ರೇರ್ ಸ್ನೇಹಿತರೆ ಈ ತರ ನೆಕ್ಲೆಸ್ ಬರೋದು, ಬಂದಾಗ ತಗೊಬಿಡ್ಬೇಕು. ಸಕ್ಕತ್ತಾಗಿದೆ ಡಿಸೈನ್ಸ್, ನೋಡ್ತಾ ಇರ್ಬೋದು. ಮಿಡ್ಲಲ್ಲಿ ಪಿಂಕ್ ಡಾರ್ಕ್, ಇದು ಪಿಂಕ್ ಅನ್ನೋದಕ್ಕಿಂತ ಮೆರೂನ್ ಸ್ಟೋನ್ ಅಂತ ಹೇಳ್ಬೋದು. ಡಾರ್ಕ್ ಮೆರೂನ್ಗೆ ಸುತ್ತಲೂ ವೈಟ್ ಸ್ಟೋನ್ ಕೊಟ್ಟಿದ್ದಾರೆ. ಆನಂತರ ಆ ಕಡೆ ಈ ಕಡೆ ನೋಡ್ತಾ ಇದ್ದೀರಲ್ಲ, mint pink and mint green ಕಲರ್ಗೆ ಕೊಟ್ಟಿದ್ದಾರೆ. ಆನಂತರ dark green plus dark blue ಕೊಟ್ಟಿದ್ದಾರೆ. ಆಮೇಲೆ ಲೈಟ್ ಬ್ಲೂಗೆ ಬ್ಲ್ಯಾಕ್ ಕೊಟ್ಟಿದ್ದಾರೆ. ಮತ್ತು ಪರ್ಪಲ್ಗೆ ಲೈಟ್ ಗ್ರೀನ್ ಕೊಟ್ಟಿದ್ದಾರೆ. ಎಷ್ಟು ತರಹದ ಸ್ಟೋನ್ಗಳಿದಾವೆ ಅಂತ ನೋಡ್ತಾ ಇರ್ಬೋದು. ಅದ್ಭುತವಾದಂಥ ನೆಕ್ಲೆಸ್ ಅಂತ ಹೇಳ್ಬೋದು. ಆನಂತರ ಫ್ಲವರ್ ಟೈಪ್ ಉದ್ದಕ್ಕೂ ವೈಟ್ ಸ್ಟೋನಲ್ಲಿ ಫ್ಲವರ್ ಟೈಪ್ ಮಾಡ್ಕೊಂಡು ಹೋಗಿದ್ದಾರೆ. ಅದಕ್ಕೆ ತಕ್ಕನಾದಂಥ ಇಯರಿಂಗ್ಸ್ ಕೊಟ್ಟಿದ್ದಾರೆ. ಇಯರಿಂಗ್ಸ್ ಕೂಡ ಪುಷಪ್ ಟೈಪ್ ಸ್ನೇಹಿತರೆ, ಥ್ರೆಡ್ ಟೈಪ್ ಅಲ್ಲ. ಬ್ಯಾಕ್ ಸೈಡ್ಗೆ ದಾರ ಫ್ರೀ ಆಫ್ ಕಾಸ್ಟ್ ಬರುತ್ತೆ. ಮತ್ತೆ ಕ್ವಾಲಿಟಿ ಅಂತೂ ಅದ್ಭುತವಾಗಿದೆ. ರೇಟ್ ಕೇಳಿದ್ರೆ ನಿಜವಾಗ್ಲೂ ಖುಷಿ ಪಡ್ತೀರಾ. ಇದು ಸಿಕ್ಸ್ ಫಿಫ್ಟಿ ಆ್ಯಕ್ಚುಲ್ ರೇಟು, ಇವತ್ತು ಆಫರಲ್ಲಿ ಜಸ್ಟ್ ಫೈವ್ ಹಂಡ್ರೆಡ್ಗೆ ಕೊಡ್ತಾ ಇದ್ದೀವಿ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್. ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ as it is five percent discount ಇದೆ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಆ, ಪಂಚಲೋಹದಲ್ಲಿ ಪ್ಯೂರ್ ಏಡಿ ಸ್ಟೋನ್ದು ಒಂದು ನೆಕ್ಲೆಸ್ ಅನ್ನ ತಗೊಂಬಂದಿನಿ. ಅದ್ಭುತವಾದಂಥ ನೆಕ್ಲೆಸ್ಸು, ಗಟ್ಟಿ ಒಂದು ಪ್ಯಾಟರ್ನ್ ಅಲ್ಲಿ ತಂದಿರುವಂತಹ ನೆಕ್ಲೆಸ್ ಅಂತ ಹೇಳ್ಬೋದು. ನೋಡ್ತಾ ಇದ್ದೀರಲ್ಲ, ಅದ್ಭುತವಾದಂಥ ಸ್ಟೋನ್ ವರ್ಕ್ ಅನ್ನ ಮಾಡಿದ್ದಾರೆ. ಸಖತ್ತಾಗಿದೆ ಕ್ವಾಲಿಟಿ. ಇದೆಲ್ಲದಕ್ಕೂ ಟೂ ಇಯರ್ಸ್ ವಾರಂಟಿ ಇರುತ್ತೆ, with all over Karnataka free shipping. ನಿಮಗೆ ಗೊತ್ತಾಗ್ತಾ ಇರುತ್ತೆ ಸ್ಟೋನ್ ಕ್ವಾಲಿಟಿ ಹೆಂಗಿದೆ ಅಂತ. ಮಿರ ಮಿರ ಅಂತ ಮಿಂಚ್ತಾ ಇದೆ ಸ್ನೇಹಿತರೆ. ಮತ್ತೆ ಗಟ್ಟಿ ಇದೆ, ತುಂಬಾ ದಪ್ಪನೂ ಇದೆ, ಗಟ್ಟಿನೂ ಇದೆ. ಎಕ್ಸ್ಟ್ರಾ ಚೈನನ್ನು ನೋಡ್ತಾ ಇರ್ಬೋದು. ಈ ಚೈನು ಕೂಡ ಎರಡು ವರ್ಷ ವಾರಂಟಿ. ಇನ್ ಎಂತ ಕ್ವಾಲಿಟಿ ಅಂತ ಲೆಕ್ಕ ಹಾಕೊಳ್ಳಿ. ಇದೆಲ್ಲಾನು ಹೆವಿ ಕ್ವಾಲಿಟಿ ಇರೋದ್ರಿಂದ ರೇಟು ಸ್ವಲ್ಪ ಹೈಕ್ ಆಗೇ ಇರುತ್ತೆ ಅಂತ ಹೇಳ್ಬೋದು. ರೇಟ್ ಕೇಳೋದಾದ್ರೆ ಜಸ್ಟ್ ನೈನ್ ಹಂಡ್ರೆಡ್ಗೆ ಕೊಡ್ತಾ ಇದ್ದೀವಿ. ಸಖತ್ತಾಗಿದೆ ಕ್ವಾಲಿಟಿ. ಇದೆಲ್ಲನೂ ವಜ್ರದಲ್ಲಿ ಏನು ಕಾಣಿಸುತ್ತೆ ಅದೇ ಥರ ಕಾಣಿಸುತ್ತೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಯಾಕೆಂದರೆ ಇದೆಲ್ಲ ಲಿಮಿಟೆಡ್ ಸ್ಟಾಕ್ ಇದೆ. ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ ಆಸ್ it is ನಿಮಗೆ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಕೂಡ ಸಿಗುತ್ತೆ. ಆ ಒಂದು ಅದ್ಭುತವಾದಂಥ ನೆಕ್ಲೆಸ್ ಅನ್ನ ತಗೊಂಬಂದಿನಿ. ಎಸ್ ಸ್ನೇಹಿತರೆ, ಬೊಂಬಾಟ್ ಆಗಿದೆ. ನೋಡ್ತಾ ಇದ್ದೀರಲ್ಲ, ಪೆಂಡೆಂಟ್ ಅಂತೂ ನನಗೆ ನಿಜವಾಗ್ಲೂ ತುಂಬಾ ಇಷ್ಟ ಆಗಿರುವಂತಹ ಪೆಂಡೆಂಟ್ ಅಂತ ಹೇಳ್ಬೋದು. ಕೆಳಗಡೆ ಎರಡೆರಡು ಪರ್ಲನ್ನು ಹಾಕಿದ್ದಾರೆ, ಒಂದೊಂದು ಪರ್ಲ್ ಅಲ್ಲ ಸ್ನೇಹಿತರೆ, ಒಂದೊಂದಕ್ಕೆ ಎರಡೆರಡು ಪರ್ಲನ್ನು ಹಾಕಿದ್ದಾರೆ. ಮತ್ತೆ ವೈಟ್ ಸ್ಟೋನ್ಗಳನ್ನು ಹಾಕಿದ್ದಾರೆ ನೋಡಿ. ಆನಂತರ ಒಂದು ಫೆದರ್ ಒಂದು ಡಿಸೈನನ್ನು ಮಾಡಿ ಗ್ರೀನ್ ಸ್ಟೋನನ್ನು ಹಾಕಿ ಪಿಂಕ್ ಕಲರ್ದು ತಿಲ್ಕಾ ಸ್ಟೋನನ್ನು ಹಾಕಿದ್ದಾರೆ. ಮತ್ತೆ ಚೈನಿಗೆ ನೋಡಿ, white stone, three layer white ಸ್ಟೋನನ್ನು ಹಾಕಿದ್ದಾರೆ. ಮತ್ತೆ ಕೆಳಗಡೆ ಎರಡು ಒಂದೊಂದು ಕಡೆಗೆ ಎರಡೆರಡು ಪರ್ಲನ್ನು ಹಾಕಿದ್ದಾರೆ. ಸಖತ್ತಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂದರೆ ಕತ್ಗೆ ಹಾಕೊಂಡ್ರೆ ಮಾತ್ರ ಬೊಂಬಾಟ ಕಾಣಿಸುತ್ತೆ ಅಂತ ಹೇಳ್ಬೋದು. ಮತ್ತೆ ಲೆಂತ್ ಅಷ್ಟೇ ಚೆನ್ನಾಗಿದೆ. ಎಕ್ಸ್ಟ್ರಾ ಚೈನನ್ನು ಕೂಡ ಕೊಟ್ಟಿದ್ದಾರೆ. ಕ್ರೀಮಿಶ್ ಕಲರ್ದು ಪಟ್ಟಿ ಚೈನನ್ನು ಕೊಟ್ಟಿದ್ದಾರೆ, ಮತ್ತೆ ಎಕ್ಸ್ಟ್ರಾ ಚೈನನ್ನು ಕೂಡ ಕೊಟ್ಟಿದ್ದಾರೆ. ಸೊ ಅದ್ಭುತವಾದಂತಹ ನೆಕ್ಲೆಸ್ ಅಂತ ಹೇಳ್ಬೋದು. ರೇಟ್ ಕೇಳೋದಾದ್ರೆ ಜಸ್ಟ್ ಫೈವ್ ಹಂಡ್ರೆಡ್ಗೆ ಕೊಡ್ತಾ ಇದ್ದೀವಿ, with all over Karnataka free shipping, cash on delivery ಇಲ್ಲ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್. ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ as it is five percent discount ಕೂಡ ಸಿಗುತ್ತೆ.
ನೋಡ್ತಾ ಇದ್ದೀರಲ್ಲ, ಅದ್ಭುತವಾದಂಥ ಒಂದು ಮರಾಠಿ ಸ್ಟೈಲ್ ಒಂದು ನಕ್ಲೆಸ್ ಅನ್ನ ತಗೊಂಬಂದಿದ್ದೀನಿ. ಎಸ್ ಸ್ನೇಹಿತರೆ, ಲಾಂಗ್ ಸೆಟ್ ಅಂತಾನೆ ಹೇಳ್ಬೋದು. ಆಲ್ಮೋಸ್ಟ್ ಟೆನ್ ಲೇಯರ್ಸ್ ಇದೆ ಅಂತ ಹೇಳ್ಬೋದು. ನೋಡಿ, ಮುದ್ದಾದಂಥ ಒಂದು ಪೆಂಡೆಂಟ್ ಕೊಟ್ಟಿದ್ದಾರೆ. ಮೇಲ್ಗಡೆ ಒಂದು ಡಾರ್ಕ್ ಗ್ರೀನ್ ಕಲರ್ದು ಸ್ಟೋನು, ಮಧ್ಯದಲ್ಲಿ ಒಂದು ಡಾರ್ಕ್ ಪಿಂಕ್ ಕಲರ್ ಸ್ಟೋನ್ ಹಾಕಿದ್ದಾರೆ. ಮತ್ತೆ ಆ ಕಡೆ ಈ ಕಡೆ ಗೋಲ್ಡ್ ಬಾಲ್ಸ್ ಅನ್ನ ಹಾಕಿದ್ದಾರೆ. ಆಮೇಲೆ ಪಿಂಕ್ ಅಂಡ್ ಗ್ರೀನ್ ಕ್ರಿಸ್ಟಲ್ ಬೀಡ್ಸ್ ಅನ್ನ ಟೆನ್ ಲೇಯರ್ಸ್ ಹಾಕಿದ್ದಾರೆ. ಆ ನಂತರ ಗೋಲ್ಡ್ ಬಾಲ್ಸ್ ಹಾಕಿದ್ದಾರೆ. ನೋಡಿ, ಎಷ್ಟು ಲೆಂತ್ ಗೋಲ್ಡ್ ಬಾಲ್ಸ್ ಹಾಕಿದ್ದಾರೆ ಅಂದ್ರೆ ಸಖತ್ತಾಗಿದೆ. ಅದಾದ್ಮೇಲೆ ಕರಿಮಣಿ ಹಾಕಿದ್ದಾರೆ. ಅದ್ಭುತವಾದಂಥ ಸೆಟ್ಟು ಸ್ನೇಹಿತರೆ, ಸಖತ್ತಾಗಿ ಕಾಣಿಸುತ್ತೆ. ಸ್ಯಾರಿ ಮೇಲೆ ಹಾಕೊಂಡ್ಬಿಟ್ರಂತೂ ಇದ್ರ ಮುಂದೆ ಬೇರೆ ಯಾವ ಸೆಟ್ಟನ್ನು ಚೆನ್ನಾಗಿ ಕಾಣಿಸಲ್ಲ, ಹಂಗೆ ಕಾಣಿಸುತ್ತೆ ಸ್ನೇಹಿತರೆ. ರೇಟ್ ಕೇಳೋದಾದ್ರೆ ನಿಜವಾಗ್ಲೂ ಇದನ್ನ ಆಫರ್ ರೇಟಲ್ಲಿ ಕೊಡ್ತಾ ಇದ್ದೀವಿ. ಅದ್ಭುತವಾದಂಥ ಸೆಟ್ಟು, ಒನ್ ಇಯರ್ ವಾರಂಟಿ ಇರುತ್ತೆ. All over Karnataka free shipping ಇದೆ. ಜಸ್ಟ್ ತೌಸಂಡ್ ರುಪೀಸ್ಗೆ ಕೊಡ್ತಾ ಇದ್ದೀವಿ ಈ ಸೆಟ್ನ. ಈ ಥರ ಚಾನ್ಸ್ನ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ. ಬೇಗ ಬೇಗ ಪರ್ಚೇಸ್ ಮಾಡಿ, ಲಿಮಿಟೆಡ್ ಸ್ಟಾಕ್ ಇದೆ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಅದ್ಭುತವಾದಂಥ ಒಂದು ಇಯರಿಂಗ್ಸ್ನ ತೊಗೊಂಬಂದಿನಿ. ಮಸ್ತಾಗಿದೆ ಸ್ನೇಹಿತರೆ. ಅದು ಕೂಡ ಇದು ಪಂಚಲೋಹದ್ದು, ಎಷ್ಟು ಚೆನ್ನಾಗಿದೆ ಅಂತ ನೋಡ್ತಾ ಇದ್ದೀರಲ್ಲ, ಬೊಂಬಾಟಾಗಿದೆ ನೋಡಿ. ಮೇಲ್ಗಡೆ ಒಂದು ಪಿಂಕ್ ಕಲರ್ ಕೊಟ್ಟು ಪಿಂಕ್ ಕಲರ್ ಸ್ಟೋನ್ ಅನ್ನು ಹಾಕಿದ್ದಾರೆ. ಮತ್ತೆ ಪೀಕಾಕ್ ಡಿಸೈನ್ ಇದೆ. ಕೆಳಗಡೆ ನೋಡಿ ಡ್ರಾಪ್ಸ್ ಅನ್ನು ಹಾಕಿದ್ದಾರೆ. ಗೋಲ್ಡ್ ಬಾಲ್ಸು ಸಖತ್ತಾಗಿದೆ. ಅದರಲ್ಲಿ ಗ್ರೀನ್ ಬೇಕಂದ್ರೆ ಗ್ರೀನು ಕೂಡ ಇದೆ ಸ್ನೇಹಿತರೆ. ಮತ್ತೆ ಬ್ಯಾಕ್ ಸೈಡ್ ನೋಡ್ತಾ ಇದ್ದೀರಲ್ಲ, ತಿರುಪ ಸಖತ್ತಾಗಿದೆ. ತಿರುಪ ಏನು ಗಟ್ಟಿಯಾಗೋದು, ಬಿಚ್ಕಕ್ಕಾಗದೆ ಇರೋದು, ಆ ಥರ ಚಾನ್ಸಸ್ಸೇ ಇಲ್ಲ. ಇವತ್ತು ದೀಸಾ ಫ್ಯಾಷನ್ ಅಲ್ಲಿ ಆಫರ್ ರೇಟಲ್ಲಿ ಕೊಟ್ಬಿಡ್ತಾ ಇದ್ದೀವಿ ಸ್ನೇಹಿತರೆ. ಆ, ನೋಡಿ ಸಖತ್ತಾಗಿದೆ. ರೇಟ್ ಕೇಳೋದಾದ್ರೆ ಸ್ನೇಹಿತರೆ, ಎರಡು ಜೊತೆಗೆ ಜಸ್ಟ್ ತ್ರೀ ಫಿಫ್ಟಿ. ಈ ಥರ ಆಫರ್ನ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋಬೇಡಿ. ಇದೆಲ್ಲಾನು ಒಂದೊಂದು ಜೊತೆನೇ ತ್ರೀ ಹಂಡ್ರೆಡ್ ಇತ್ತು, ಇವತ್ತು ಎರಡು ಜೊತೆ ತ್ರೀ ಫಿಫ್ಟಿಗೆ ಕೊಡ್ತಾ ಇದ್ದೀವಿ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಇವತ್ತು ಪಂಚಲೋಹದಲ್ಲಿ ಒಂದು ಬಾಯ್ಸ್ ಚೈನ್ ಅನ್ನ ತಗೊಬಂದಿನಿ. ಎಸ್ ಸ್ನೇಹಿತರೆ, ಅದ್ಭುತವಾದಂತಹ ಚೈನ್ ಅಂತ ಹೇಳ್ಬೋದು. ನೋಡ್ತಾ ಇದ್ದೀರಲ್ಲ, ಶಂಕು ಡಿಸೈನ್ ಇದೆ, ಮಧ್ಯದಲ್ಲಿ ಓಂಕಾರದ ಚಿಹ್ನೆ ಇದೆ. ಆನಂತರ ಇದು ಪೈಪ್ ಚೈನು ನೋಡ್ತಾ ಇದ್ದೀರಲ್ಲ, ಆ ಕಡೆ ಈ ಕಡೆ ಪೈಪ್ ಹಾಕಿದ್ರೆ ಇದು ಹೆವಿ ಕ್ವಾಲಿಟಿ ಅಂತ ಅರ್ಥ ಸ್ನೇಹಿತರೆ. ಮತ್ತೆ ಚೈನ್ ನೋಡ್ತಾ ಇದ್ದೀರಲ್ಲ, ತುಂಬಾ ಅಂದ್ರೆ ತುಂಬಾನೇ ಡಿಫ್ರೆಂಟ್ ಡಿಸೈನು, ಗಜರಿಯಲ್ಲೇ ತುಂಬಾ ಡಿಫ್ರೆಂಟ್ ಡಿಸೈನು. ಈ ಥರ ಡಿಸೈನ್ಸು ನಿಮಗೆ ಎಲ್ಲೂ ಕೂಡ ಈ ಕಟಿಂಗ್ಸು ಸಿಗಲ್ಲ. ಸೊ ನಾರ್ಮಲಿ ನಿಮಗೆ ಶಾರ್ಟ್ ಚೈನ್ಗಳು ಏಯ್ಟೀನ್ ಇಂಚಸ್ ಬರುತ್ತೆ, ಬಟ್ ಇದು ಬಾಯ್ಸ್ಗೆ ಅಂದ್ಬಿಟ್ಟು ಟ್ವೆಂಟಿ ಇಂಚಸ್ ಮಾಡಿದ್ದೀವಿ. ಸೊ ಜೆಂಟ್ಸು ಮತ್ತು ಲೇಡೀಸ್ ಇಬ್ಬರು ಕೂಡ ಹಾಕೋಬೋದು, ಬಟ್ ಆದರೆ ಬಾಯ್ಸ್ ತುಂಬ ದಪ್ಪ ಇರೋ ಚೈನನ್ನು ಇಷ್ಟಪಡ್ತಾರೆ, ಅದಕ್ಕೋಸ್ಕರ. ಮತ್ತು ಪೆಂಡೆಂಟು ಸ್ವಲ್ಪ ದೊಡ್ಡದೇ ಮಾಡಿಸಿದ್ದೀವಿ, ಯಾಕೆಂದರೆ ಪೈಪ್ ಡಿಸೈನ್ ಇರೋದ್ರಿಂದ ಹೆವಿ ಕ್ವಾಲಿಟಿ ಅಲ್ವಾ, ಅದಕ್ಕೋಸ್ಕರ. ಸೋಪ್ ವಾಟರ್ ಪರ್ಫ್ಯೂಮ್ಗೆ ಹಾಕಿಲ್ಲ ಅಂದರೆ ಹತ್ತಲ್ಲ ಇಪ್ಪತ್ತು ವರ್ಷ ಆದರೂ ಹೀಗೆ ಇರುತ್ತೆ. ರೇಟ್ ಕೇಳೋದಾದರೆ ಇದು ಆಫರಲ್ಲಿ ಜಸ್ಟ್ ಸಿಕ್ಸ್ ಹಂಡ್ರೆಡ್ಗೆ ಕೊಡ್ತಾ ಇದೀವಿ, with all over Karnataka free shipping, cash on delivery ಇಲ್ಲ. ನಮ್ಮ ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ as it is five percent discount ಕೂಡ ಸಿಗುತ್ತೆ.
ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಒಂದು ಅದ್ಭುತವಾದಂತಹ ಪ್ರೀಮಿಯಂ ಒಂದು ಪೆಂಡೆಂಟ್ ಅನ್ನ ತಗೊಂಡಿನಿ. ಆ ಒಂದು ಸ್ಟೋನ್ಗಳನ್ನು ನೋಡಿದ್ರೇನೆ ಗೊತ್ತಾಗ್ತಿದೆ, ಹೆವಿ ಅಂದರೆ ಹೆವಿ ಕ್ವಾಲಿಟಿದು ಸ್ನೇಹಿತರೆ. ಮಸ್ತಾಗಿದೆ ಪೆಂಡೆಂಟ್ ಮಾತ್ರ. ಕೆಳಗಡೆ ನೋಡ್ತಾ ಇರ್ಬೋದು, ಪರ್ಲ್ಗಳನ್ನು ಗುಚ್ಚ ಗುಚ್ಚ ಟೈಪಲ್ಲೇ ಹಾಕಿದ್ದಾರೆ. ಸಖತ್ತಾಗಿ ಕಾಣಿಸುತ್ತೆ. ಮತ್ತು ಅದಕ್ಕೆ ತರ್ಟಿ ಇಂಚಸ್ ಲೆಂತ್ದು ಪರ್ಲ್ ಚೈನನ್ನು ಹಾಕಿದ್ದೀವಿ. ಆಲ್ಮೋಸ್ಟ್ ಪೆಂಡೆಂಟು ಸೇರಿ ಮೂವತ್ತೆರಡು ಇಂಚ್ ಬರುತ್ತೆ. ಆಮೇಲೆ ತುಂಬ ಜನ ಕಸ್ಟಮರ್ ಕೇಳ್ತಿದ್ರಿ, ಈ ಪರ್ಲ್ ಚೈನ್ನ ತುಂಡ ಮಾಡ್ಕೋಬೋದು ಅಂತ. ಅಫ್ಕೋರ್ಸ್ ನೀವು ಎಷ್ಟಕ್ಕೆ ಬೇಕಾದರೂ ಮಾಡ್ಕೋಬಹುದು, ಯಾಕೆಂದರೆ ಇದನ್ನು ನಾವು ಕೂಡ ಹ್ಯಾಂಡ್ ಮೇಡ್ ಮಾಡಿರೋದು. ಮತ್ತು ಈ ಪೆಂಡೆಂಟ್ನ ರಿಮೂವ್ ಮಾಡ್ಬೋದು. ನಮ್ಮಲ್ಲಿ ಸಿಗುವಂಥ ಯಾವುದೇ ಪರ್ಲ್ ಚೈನ್ದು ಪೆಂಡೆಂಟ್ ಇದ್ರೂ ಅದನ್ನು ರಿಮೂವ್ ಮಾಡಿ ನೀವು ಬೇರೆದು ಹಾಕೋಬೋದು. ತುಂಬ ಅಂದರೆ ತುಂಬಾ ಅದ್ಭುತವಾದಂತಹ ಒಂದು ಸೆಟ್ ಅಂತ ಹೇಳ್ಬೋದು. ಇದಕ್ಕೆಲ್ಲ ಟೂ ಇಯರ್ಸ್ ವಾರಂಟಿ ಇರುತ್ತೆ. ಕಲರ್ ಶೇಡ್ ಆಗುವಂಥ ಚಾನ್ಸಸ್ಸೇ ಇಲ್ಲ. ಪ್ಯೂರ್ ಕಾಪರಲ್ಲಿ ಮಾಡಿರೋದು. ಮತ್ತು ನಾವು ಯೂಸ್ ಮಾಡುವಂಥ ಪರ್ಲ್ ಎಲ್ಲ ಟ್ಯಾಗ್ಡ್ ಪರ್ಲ್ ಸ್ನೇಹಿತರೆ. ಹೆವಿ ಕ್ವಾಲಿಟಿ ಇದು. ಸಿಪ್ಪೆ ಹಿಡ್ಕೊಳ್ಳೋದು ಮತ್ತು ಕಪ್ಪಾಗುವಂಥ ಚಾನ್ಸಸ್ಸೇ ಇಲ್ಲ. ರೇಟ್ ಕೇಳೋದಾದರೆ ಜಸ್ಟ್ ಲೆವೆನ್ ಹಂಡ್ರೆಡ್ಗೆ ಕೊಡ್ತಾ ಇದ್ದೀವಿ, with all over Karnataka free shipping. Cash on delivery ಇಲ್ಲ. ವೆಬ್ಸೈಟಲ್ಲಿ ಪರ್ಚೇಸ್ ಮಾಡಿದ್ರೆ as it is five percent discount ಇದೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಒಂದು ಅದ್ಭುತವಾದಂಥ ನಕ್ಲೆಸ್ ಅನ್ನ ತಗೊಂಡಿನಿ. ಸಖತ್ತಾಗಿದೆ ಸ್ನೇಹಿತರೆ. ಗ್ರೀನು ಮತ್ತೆ ಪಿಂಕ್ ಎರಡರಲ್ಲೂ ಬರುತ್ತೆ. ನಿಮ್ಗೆ ಯಾವ್ದು ಬೇಕಂದ್ರೂ ತಗೋಬೋದು. ಇವತ್ತು ನಾನು ಗ್ರೀನನ್ನು ತೋರಿಸ್ತಾ ಇದ್ದೀನಿ. ನೋಡ್ತಾ ಇದ್ದೀರಾ, ಲಕ್ಷ್ಮಿ ಮತ್ತೆ ಸ್ಟೋನ್ ಇರುವಂತಹ ಒಂದು ಪೆ ನಕ್ಲೆಸ್ ಅಂತಾನೆ ಹೇಳ್ಬೋದು. ಆಲ್ಮೋಸ್ಟ್ ಒಂದು ಹತ್ತು ಲಕ್ಷ್ಮಿಯನ್ನ ಹಾಕಿದ್ದಾರೆ ಮತ್ತೆ ಹತ್ತು ಒಂದು ಸ್ಟೋನ್ಗಳ ವರ್ಕನ್ನು ಹಾಕಿದ್ದಾರೆ ಅಂತಾನೆ ಹೇಳ್ಬೋದು. ಸಖತ್ತಾಗಿದೆ ನೋಡಿ. ಸುತ್ತಲೂ ಕೂಡ ವೈಟ್ ಸ್ಟೋನ್ ಹಾಕಿ ಮಧ್ಯದಲ್ಲಿ ಡಾರ್ಕ್ ಗ್ರೀನ್ ಸ್ಟೋನ್ ಅನ್ನು ಹಾಕಿದ್ದಾರೆ. ಮತ್ತೆ ಲಕ್ಷ್ಮಿಯನ್ನ ನೋಡ್ತಾ ಇರ್ಬೋದು. ಕಾರ್ವಿಂಗ್ ವರ್ಕ್ ತುಂಬಾನೇ ಚೆನ್ನಾಗಿದೆ. ಅದ್ಭುತವಾದಂಥ ನೆಕ್ಲೆಸ್ ಸ್ನೇಹಿತರೆ. ಇದೆಲ್ಲ ಕಾಪರ್ ಮೇಲೆ ಗೋಲ್ಡ್ ಪಾಲಿಶ್ ಮಾಡಿರೋದ್ರಿಂದ ಯಾವತ್ತೂ ಇದು ಶೇಡ್ ಆಗುವಂಥ ಚಾನ್ಸಸ್ಸೇ ಇಲ್ಲ ಸ್ನೇಹಿತರೆ. ಮತ್ತು ಟೂ ಇಯರ್ಸ್ ವಾರಂಟಿ ನಾವೇ ಕೊಡ್ತೀವಿ. All over Karnataka free shipping ಕೂಡ ಇದೆ. ಮತ್ತು ಬ್ಯಾಕ್ ಸೈಡ್ಗೆ ಎಕ್ಸ್ಟ್ರಾ ದಾರನ ನಾವೇ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ. ಇವತ್ತು ಆಫರಲ್ಲಿ ಜಸ್ಟ್ ಸಿಕ್ಸ್ ಹಂಡ್ರೆಡ್ ರುಪೀಸ್ಗೆ ಕೊಡ್ತಾ ಇದ್ದೀವಿ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ನೋಡ್ತಾ ಇರ್ಬೋದು, ಒಂದು ಅದ್ಭುತವಾದಂಥ ಪಂಚಲೋಹದ ಒಂದು ಪದಕ ಚೈನ್ ಅನ್ನ ತಗೊಂಡ್ಬಂದಿದ್ದೀನಿ. ಲೆಂತ್ ಆಲ್ಮೋಸ್ಟ್ ಮೂವತ್ತೆರಡು ಇಂಚು, ತರ್ಟಿ ಟು ಇಂಚಸ್ ಬರುತ್ತೆ ಸ್ನೇಹಿತರೆ. ನೋಡ್ತಾ ಇರ್ಬೋದು, ಸೂಪರ್ ಆಗಿದೆ. ಪೆಂಡೆಂಟ್ ಅಂತೂ ಮಸ್ತಾಗಿದೆ. ಕೆಳಗಡೆ ನೋಡ್ತಾ ಇರ್ಬೋದು, ಗೋಲ್ಡ್ ಬಾಲ್ಸ್ ಹಾಕಿದ್ದಾರೆ. ಮತ್ತೆ ಆ ಒಂದು ಪದಕಾಗೇನೆ ಎಲ್ಲರೂ ಫಿದಾ ಆಗ್ಬಿಡ್ತೀರಾ, ಹಂಗಿದೆ. ಒಳ್ಳೆ ರಾಜ ರಾಣಿ ಹಾಕೊಳ್ತಾ ಇರೋ ತರಹ ಇದೆ. ಮತ್ತೆ ಚೈನು ನೋಡಿ, ಎಷ್ಟು ಅದ್ಭುತವಾದಂಥ ಚೈನ್ ಅಂದರೆ ತರ್ಟಿ ಇಂಚಸ್ ಇದೆ ಸ್ನೇಹಿತರೆ. ಹೆವಿ, ನೀವು ಹೆಂಗೆ ಮಾಡಿ ಕಟ್ಟಾಗುವಂಥ ಚಾನ್ಸಸ್ಸೇ ಇಲ್ಲ ಮತ್ತು ಕಲರ್ ಶೇಡ್ ಆಗುವಂಥ ಚಾನ್ಸಸ್ಸೇ ಇಲ್ಲ ಸ್ನೇಹಿತರೆ. ನಾವು ಇ- ಇತ್ತೀಚೆಗಂತೂ ಪ್ರತಿ ದಿವಸ ಆಫರನ್ನು ಕೊಡ್ತಾ ಇದ್ದೀವಿ. ಇದು ಕೂಡ ಆಫರ್ ರೇಟಲ್ಲಿ ಕೊಡ್ತಾ ಇದ್ದೀವಿ. ರೇಟ್ ಎಷ್ಟು ಅಂತ ಕೇಳಿದ್ರೆ ನಿಜವಾಗ್ಲೂ ನೀವು ಖುಷಿ ಪಡ್ತೀರಾ. ಇದು ಪ್ಯೂರ್ ಪಂಚಲೋಹದ್ದು. ನೀವು ಹೆಂಗೆ ಯೂಸ್ ಮಾಡಿ, ಚಿನ್ನಕ್ಕೂ ಇದಕ್ಕೂ ಯಾವುದೇ ವ್ಯತ್ಯಾಸ ಗೊತ್ತಾಗೋದಿಲ್ಲ. ರೇಟ್ ಕೇಳೋದಾದರೆ ಜಸ್ಟ್ ಸೆವೆನ್ ಹಂಡ್ರೆಡ್ ರುಪೀಸ್ ಸ್ನೇಹಿತರೆ, with all over Karnataka free shipping. Cash on delivery ಇಲ್ಲ ಸ್ನೇಹಿತರೆ. ಟೂ ಇಯರ್ಸ್ ವಾರಂಟಿ ಕೂಡ ಸಿಗುತ್ತೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ.